ಹಾಯ್ ಫ್ರೆಂಡ್ಸ್, ಇತ್ತೀಚೆಗೆ ನಾನು ಬೆಂಗಳೂರಿನಲ್ಲಿ ಒಂದು ವೆಡ್ಡಿಂಗ್ ಪ್ಲ್ಯಾನರ್ಸ್ ಅವರ ಲಂಚ್ಗೆ ಹೋಗಿದ್ದೆ. ಅಲ್ಲಿ ಹೇಗೋ ಒಂದು ಶಾರ್ಟ್ಸ್ ಮಾಡೋಣ ಅಂತೇಳಿ ಒಂದು ವೀಡಿಯೋ ಮಾಡಿದೆ. ಬಟ್ ಅದನ್ನು ಕೊನೆಗೆ ಎಡಿಟ್ ಮಾಡಿ ನೋಡಿದಾಗ ಗೊತ್ತಾಯಿತು ಹೆಚ್ಚು ಕಡಿಮೆ ನಾಲ್ಕು ನಿಮಿಷ ಬರ್ತಾ ಇದೆ ಅಂತೇಳಿ. ಅರೆ ಏನಪ್ಪ ಇದು ಅಂಥೇಳಿ ನೋಡ್ತಾ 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 ಇದೊಂದು ಮೂರುವರೆ ನಿಮಿಷದ ವಿಡಿಯೋನೇ ಆಗೋಯ್ತು. ಬನ್ನಿ, ಇಲ್ಲಿ ಏನೇನು ಸರ್ವ್ ಮಾಡಿದ್ರು ಅಂತ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಮೊದಲಿಗೆ ಮಗಜ್ ಸೀಡ್ಸ್ ಪಾಯಸ ವಿತ್ ಗ್ರೌಂಡ್ನಟ್ ಚಿಕ್ಕಿ, ಹಾಗೆ ಬಾದಾಮ್ ಹಲ್ವಾ. ಒಂದು ಬಾದಾಮ್ ಹಲ್ವಾ ಮಾಡಿಬಿಡೋದನ್ನು ಒಂದು ಬಾಳೆ ಎಲೆಯಲ್ಲಿ ಕವರ್ ಮಾಡಿಕೊಟ್ಟಿದ್ರು. ಸ್ವಲ್ಪ ಯುನೀಕ್ ಹಾಗೆ ಇತ್ತು. Cucumber bites, bamboo shoot pickle ಅಂತೂ ಒಳ್ಳೆ ಟ್ಯಾಂಗಿಯಾಗಿ ಸಖತ್ತಾಗಿತ್ತು. ಅದ್ರ ಜೊತೆಗೆ ನಾರ್ಮಲ್ ಪಿಕ್ಕಲು ಕೂಡ ಕೊಟ್ಟಿದ್ರು, ನಮ್ಮ ಮ್ಯಾಂಗೋ ಪಿಕ್ಕಲ್. ಮತ್ತು ಒಂದು ಕಟ್ ಫ್ರೂಟ್ ಕೊಟ್ಟಿದ್ರು. ಒಂದು ವಾಟ್ ಎರಡು ವಾಟರ್ಮೆಲನ್, ಒಂದು ಪೈನಾಪಲ್, ಒಂದು ಗ್ರೇಪ್ಸ್ ಇಟ್ಟು ಒಂದು ನೀಟಾದ ಒಂದು ಕಟ್ ಫ್ರೂಟ್ ಕೊಟ್ಟಿದ್ರು. ಇಲ್ಲಿ ಎಲ್ಲ ಸರ್ವಿಂಗ್ ಬಂದು ತುಂಬ ಸ್ಮಾಲ್ ಸ್ಮಾಲ್ ಕ್ವಾಂಟಿಟಿ ಕೊಡ್ತಾ ಇದ್ದಾರೆ. ಯಾಕೆ ಅಂತಂತಂದರೆ ಸುಮಾರು ವೆರೈಟಿ ಇರೋದ್ರಿಂದ ನಾವೇನಾದ್ರು ಒಂದೆರಡು ಡಿಶ್ ತಿಂದ್ಬಿಟ್ಟು ಹೊಟ್ಟೆ ತುಂಬಿಟ್ರೆ ಕಷ್ಟ ಆಗುತ್ತೆ ಅಂತೇಳಿ. ಒಂದು ಲೀಚಿ ಚಾಕ್ಲೇಟ್ ಲಗ್ಯೂನ್ ಅಂತ ಒಂದು ಡಿಶ್ ಕೊಟ್ಟಿದ್ರು. ಅದರ ಮೇಲೆ ಬಿಸಿ ಬಿಸಿಯಾದ ರಬಡಿನ ಹಾಕಿದ ತಕ್ಷಣ ಮೇಲಿರೋ ಚಾಕ್ಲೇಟ್ ಮೆಲ್ಟ್ ಆಗಿ ಅದ್ರ ಜೊತೆಗೆ ನಾವು ಲೀಚಿನ ನಾವು ಟೇಸ್ಟ್ ಮಾಡ್ಬೋದು. ನಾವು ಇದನ್ನು ನೋಡೋಷ್ಟರಲ್ಲಿ ಕೋಫ್ತಾ ಪಡ್ಡು ಮತ್ತು ಪಾಲಕ್ ಸ್ಟಫ್ಡ್ ಪಕೋಡಾನ ಅವರು ಸರ್ವ್ ಮಾಡಿದರು. ಸೊಪ್ತಮ್ ಸ್ಯಾಲೆಡ್, ಚೆನ್ನ ಪಾಪಡಿ ಚಾಟ್, ಹಾಗೆ ಒಂದು ಬ್ಲೂ ಪೀ ಫ್ಲವರ್ ರೈಸ್ ರೊಟ್ಟಿ ಮತ್ತು ಕಾಲಾ ಜಾಮೂನ್ ಗೊಜ್ಜು. ಈ ಕಾಲಾ ಜಾಮೂನ್ ಅಂಥೇಳಿ ನಾವು ಇದರಲ್ಲಿ ಮಾರ್ತಿದ್ರಲ್ಲ, ಅದರಲ್ಲಿ ಇವರು ಗೊಜ್ಜು ಮಾಡಿದ್ದಾರೆ. ಅದಕ್ಕೊಂದು ಚೀಟಿ ಬೇರೆ ಕೊಡ್ತಾರೆ, ಇದರಲ್ಲಿರುವಂಥ ಬೀಜನ ತಿನ್ಬಿಡಿ ಅಂತೇಳಿ. ಒಂದು ಪೊಟ್ಟಣ ಕಟ್ಬಿಟ್ಟು ಅದರಲ್ಲಿ ಪುಳಿಯೋಗರೆ ಕೊಟ್ಟಿದ್ರು. ಮ್ಯಾಂಗೋ ಚೀಸ್ ಕೇಕ್ ಒಂದು ಚಿಕ್ಕ ಕಂಟು ಒಂದು ಚಿಕ್ಕ ಕಂಟೈನರ್ನಲ್ಲಿ ಗ್ಲಾಸ್ ಬಾಟಲ್ನಲ್ಲಿ ಅದನ್ನು ಹಾಕಿ ಒಂದು ಮ್ಯಾಂಗೋ ಚೀಸ್ ಕೇಕ್ ಕೊಟ್ಟಿದ್ರು. ಬಟರ್ ಗಾರ್ಲಿಕ್ ಪರಾಟ ಕೊಟ್ಟಿದ್ರು. ಆನಿಯನ್ ಮಸಾಲ ಪಿಕ್ಕಲ್ ಕೂಡ ಕೊಟ್ಟಿದ್ರು. ಇದು ತುಂಬಾ ಚೆನ್ನಾಗಿತ್ತು. ಒಂಥರ ಪರಾಟ ಆಲ್ರೆಡಿ ಸ್ಟಫ್ ಪರಾಟ ಥರ ಇರೋದ್ರಿಂದ ಪಿಕ್ಕಲ್ ಜೊತೆ ಈಸಿಯಾಗಿ ತಿನ್ಬೋದಾಗಿತ್ತು. ನಮ್ಮ ಗ್ರೇವಿ ಮಸಾಲೆ ಅದು ಅವಶ್ಯಕತೆಯೇ ಇರಲಿಲ್ಲ. ಹಾಗೆ ಹೋಗ್ತಾ ಇದ್ದಂಗೆ ಅವರೊಂದು ರಿಂಗ್ ಸ್ಟಫ್ಡ್ ಮೆಕ್ಸಿಕನ್ ಉತ್ತಪ್ಪಂ ಅಂತ ಮಾಡಿದರು. ಸಮ್ ಸಿಮಿಲರ್ ನಮ್ಮ ದೋಸೆ ಥರನೇ ಇತ್ತು. ಹಾಗೆ ಅದಾದಮೇಲೆ paal pongal with bottle bottle gourd sagu ಒಂದು ನೀಟಾದ ಒಂದು ಕಟೋರಿಲಿ ಸರ್ವ್ ಮಾಡಿದ್ರು. ಜೊತೆಗೆ ಸ್ವಲ್ಪ ತುಪ್ಪನೂ ಹಾಕಿ ಕೊಟ್ಟಿದ್ದರು. ನನಗಂತೂ ತುಂಬ ಚೆನ್ನಾಗೇ ಇತ್ತು. ಇದು ಡಿಫ್ರೆಂಟ್ ಕಾಂಬಿನೇಷನ್, ಬಟ್ ನಾನು ತುಂಬಾ ಎಂಜಾಯ್ ಮಾಡಿದೆ. ಅದಾದಮೇಲೆ ಇನ್ನೊಂದು ಮಡಿಕೆನಲ್ಲಿ ಸಣ್ಣ ಬೌಲ್ ರೀತಿ ಒಂದು ಹಾಕಿ ಅದರಲ್ಲಿ ಅದರಲ್ಲಿ ಆವಕಾಯಿ ಆ್ಯಂಡ್ ಗೋಂಗ್ರಾ ರೈಸ್, ಇದು ಸ್ಪೆಷಲಿ ಆಂಧ್ರ ಸ್ಟೈಲ್ ರೈಸ್ನ ಸರ್ವ್ ಮಾಡ್ತಾರೆ. ಅದಾದಮೇಲೆ ಮೊದಲೇ ಕೊಟ್ಟಿದ್ದಂಥ ಈ ವಾಟರ್ಮೆಲನ್ ಗ್ರೇಪ್ಸ್ ಮಾಡಿದರು, ಅದನ್ನು ಟ್ರೈ ಮಾಡಿದೆ, ತುಂಬಾ ಚೆನ್ನಾಗಿತ್ತು. ಅದಾದಮೇಲೆ ವೈಟ್ ರೈಸ್ ರಸಮ್ ಪಾಪಡ್ ಸರ್ವ್ ಮಾಡಿದ್ರು. ಅದಾದಮೇಲೆ ಪುದೀನ ಪಾನಿ ಕೊಟ್ಟರು, ಅದೊಂಥರ ಡೈಜೆಸ್ಟಿವ್ ಆಗಿತ್ತು. ಹಾಗೆ ಓವರಾಲ್ ಫುಡ್ ಅಂತೂ ಅದ್ಭುತವಾಗಿತ್ತು. ಇಲ್ಲಿ ಫಿಂಗರ್ ಬೌಲ್ ಸರ್ವಿಸ್ ಕೂಡ ಇದೆ. ಹಾಗೆ ಕೊನೆಯಲ್ಲಿ ಗುಲಾಬ್ ಐಸ್ ಕ್ರೀಮ್ ಕೊಟ್ಟಿದ್ದರು. Bye, take care.